ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಮ್ಮ ಚಾನಲಿನ ಮನೆ ಮನೆ ಸಾಧಕರ ವಿಭಾಗಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಸಾಧಕರು ಇವರು, ಓ ಮೈ ಗಾಡ್, ಎಷ್ಟೋ ದಿನದ ತಪಸ್ಸಿನ ಫಲ ಇದು. ಎಷ್ಟೋ ದಿವಸಗಳಿಂದ ನಾನು ಇವರ ಬೆನ್ನಿಂದ ಇದ್ಬಿಟ್ಟಿದ್ದೆ, ಯಾವಾಗ ನಿಮ್ಮ ಸಂದರ್ಶನ ಮಾಡುವುದು ಅಂತ ಕೇಳ್ತಾನೇ ಇದ್ದೆ. ಪಾಪ ಅವರ ಬಿಡುವಿನ ವೇಳೆಯಲ್ಲಿ ನನ್ಗೆ ಬಿಡುವು ಮಾಡಿಕೊಂಡು ನನ್ಗೆ ಈ ದಿನನ ನನ್ಗಾಗಿ ಮುಡಿಪಾಗಿಟ್ಟಿದ್ದಾರೆ. ನಾನು ತುಂಬ ಹೃದಯದ ಧನ್ಯವಾದಗಳನ್ನ. ಮಹಾನ್ ಸಾಧಕರು ಇವರು, ಹಿರಿಯರು. ಇವರು ಶಾರದೆಯ ಪುತ್ರರು. ಜೊತೆಗೆ ತನು ಮನವೆಲ್ಲವೂ ಸಪ್ತಸ್ವರದ ಆಲಯ ಮಾಡಿಕೊಂಡು ಸಂಗೀತದ ಶ್ರುತಿ, ರಾಗ, ತಾಳ, ಸ್ವರದ ರಸದೌತಣವನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ನಿಸ್ಸಂಶಯವಾಗಿ, ನಿಸ್ಸಂಕೋಚವಾಗಿ ಎಲ್ಲರಿಗೂ ರಸದೌತಣವನ್ನ ತೃಪ್ತಿಯಿಂದ ಉಣಬಡಿಸುವಂತಹ ಮಹನೀಯರು. ಯಾರಂತ ಅನ್ಕೊಳ್ತೀರಾ? ಇವರು ಸಂಗೀತ, ಹಿಂದೂಸ್ತಾನಿ ಸಂಗೀತ ಶಾಸ್ತ್ರೀಯ ಗಾಯಕರು ಹಾಗೂ ವಾದ್ಯ ಕಲಾವಿದರು, ಎಲ್ಲರಿಗೂ ಆಪ್ತರು ಆದ ವಿನಾಯಕ್ ಹೆಗಡೆ ಅವರನ್ನ ನಾನಿವತ್ತು ನಿಮ್ಮೆಲ್ಲರಿಗೂ ಭೇಟಿ ಮಾಡಿಸ್ಲಿಕ್ಕೆ ಆತುರದಿಂದ ಕಾಯ್ತಾ ಇದ್ದೀನಿ. ನಾನ್ ತಡ ಮಾಡೋಲ್ಲ, ನಿಮಿಗೂ ಕುತೂಹಲ ಇದೆ ಅಂತ ನಂಗೆ ಗೊತ್ತು. ಬನ್ನಿ ಅವರನ್ನ ಮೀಟ್ ಮಾಡೋಣ. ನಮಸ್ತೆ ವಿನಾಯಕ್ ಗುರುಗಳೇ, ಹೇಗಿದ್ದೀರಿ?
ನಮಸ್ಕಾರ, ನೀವು ಹೇಗಿದ್ದೀರಿ?
ನಾನು ಆರಾಮಾಗಿದ್ದೀನಿ. Thank you so much. ಮೊದಲಿಗೆ ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ.
Thank you,
ನಮ್ಮ ಚಾನಲಿನಲ್ಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಾಧಕರ ಸಂದರ್ಶನ ಅಂತ ಮಾಡ್ತಾ ಇದ್ದೀವಿ. ನಿಮ್ಗೆ ನಾನು ಸ್ವಾಗತವನ್ನ ಬಯಸ್ತೇನೆ. ನಿಮ್ಮ ಸಮಯನ ನಮಗಾಗಿ ಇಂದು ಮುಡಿಪಾಗಿಟ್ಟಿದ್ದೀರಾ, ನಾನು ಅದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇನೆ. ನಿಮ್ಗೆ ಸ್ವಾಗತ.
thank you, thank you, thank you. ನಿಮಗೆ ಒಂದು ನನ್ನನ್ನು ಸಂದರ್ಶನ ಮಾಡಬೇಕು ಅಂತ ಅನಿಸಿದ್ದು ನನಗೆ ಒಂದು ಒಳ್ಳೆ ಅಪರ್ಚುನಿಟಿ ಕೊಟ್ಟ ಹಾಗೆ ಅಂತ ಹೇಳಿ ಅಂದ್ಕೊಳ್ತೇನೆ.
Thank you sir.
ಹಾಗೂ ಇದೊಂದು ಉತ್ತಮವಾದಂತಹ ಒಂದು ವಿಚಾರ.
ಕರೆಕ್ಟ್,
ಈಗ ಸಾಧಕರು ಹೌದೋ ಏನೋ ಗೊತ್ತಿಲ್ಲ, ಬಟ್ ಸಾಧನೆ ಮಾರ್ಗದಲ್ಲಂತೂ ನಾವು ಇದ್ದೇವೆ. ಅದು ಸಾಧನೆ ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ, ಬಟ್
ಖಂಡಿತ ಎಲ್ಲ ಮಹಾನ್ ಸಾಧಕರು ಹೇಳೋ ಮಾತೇ ಅದು.
ಇದೊಂದು ಒಂದು ನಮ್ಮ ಒಂದು ಶ್ರಮವನ್ನ, ಪರಿಶ್ರಮವನ್ನ ಅವಿರತವಾಗಿ ಮಾಡುವುದೇ ಒಂದು ಖುಷಿ ಕೊಡುತ್ತೆ ಅಷ್ಟೇ.
ಕರೆಕ್ಟ್. ಯಾಕಂದ್ರೆ ತುಂಬಾ ಜನ ನನ್ನಲ್ಲಿ ಕೇಳ್ತಾ ಇದ್ರು, ಅವರ ತೊಳಲಾಟವನ್ನ ತೋಡ್ಕೊಂಡಿದ್ರು. ಯಾಕಂದ್ರೆ ಎಲ್ಲರೂ ಕೇಳೋದು ಒಂದೇ ಪ್ರಶ್ನೆ, ವಿನಾಯಕ್ ಹೆಗಡೆ ಅವರನ್ನ ನೀವ್ ಯಾವಾಗ ಭೇಟಿ ಮಾಡೋದು, ಯಾವಾಗ ಅವರ ಸಂದರ್ಶನವನ್ನ ಮಾಡೋದು, ಅವರು ಮಹಾನ್ ಸಾಧಕರು, ನಮಗಿಂತ ಅವರು ಸಂದರ್ಶನ ಮಾಡಿ ಫಸ್ಟ್ ಅಂತ ಕೇಳ್ತಾ ಇದ್ರು. ಸೊ ನನಗೆ ಇವತ್ತು ಸುದಿನ, ನನ್ಗೆ ಇವತ್ತು ನಿಮ್ಮನ್ನ ಭೇಟಿ ಮಾಡೋ ಒಂದು ಸಂದರ್ಭ, ಸುಸಂದರ್ಭ ಒದಗಿ ಬಂದಿದೆ. ನಾನ್ ತಡ ಮಾಡೋಲ್ಲ. ನೀವು ಎಲ್ಲಿಯವರು, ನಿಮ್ಮ ಹಿನ್ನೆಲೆ, ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ತಂದೆ ತಾಯಿ, ನಿಮ್ಮ ಅಧ್ಯಯನ ಎಲ್ಲ ಆಯ್ತು, ಅದೆಲ್ಲದ್ರ ಬಗ್ಗೆ ಒಂಚೂರು ಮೆಲುಕು ನೋಟವನ್ನ ಮಾಡೋಣ ಅಂತ.
ಖಂಡಿತ.
ನಾನು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಒಂದು ಹಳ್ಳಿ ಕಲ್ಬಾಗ್ ಅಂತೇಳಿ, ಅಲ್ಲಿ ನಾನು ಹುಟ್ಟಿದ್ದು, ಬೆಳೆದದ್ದು, ಬಾಲ್ಯ.
ಓ ವಾವ್. ಹ್ಮ್. ಓ
ನನ್ನ ತಂದೆ ಗೋವಿಂದ ಹೆಗಡೆ ಅವರು ಅಂತೇಳಿ, ಇವಾಗ ಇಲ್ಲ ಅವರು.
ಓಕೆ. ಓ
ತಾಯಿ ಗಣಪಿ ಅಂತೇಳಿ.
ಹ್ಮ್.
ತಂದೆಗೆ ಹವ್ಯಾಸ ಅಂದರೆ ಸಂಗೀತ, ನಾಟಕ, ಈ ಥರ ಸಾಂಸ್ಕೃತಿಕ ಕಲೆಗಳಲ್ಲಿ ಅವರಿಗೆ ಬಹಳಷ್ಟು ಆಸಕ್ತಿ ಹಾಗೂ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರೂ ಸಹ ಸಂಗೀತದಲ್ಲಿ ಅಥವಾ ನಾಟಕದಲ್ಲಿ ಪಾತ್ರ ಮಾಡ್ತಾಯಿದ್ರು, ಯಕ್ಷಗಾನದಲ್ಲಿ ಭಾಗವತಿಕೆ ಮಾಡ್ತಾಯಿದ್ರು.
ಓಕೆ. ಅಬ್ಬಾ
ನಾಟಕಗಳನ್ನು ಅವರೇ ನಿರ್ದೇಶನ ಮಾಡಿ ಬಹಳಷ್ಟು ಅವರ ಕಾಲದಲ್ಲಿ ಭಾರಿ ಪ್ರಚಲಿತವಾದ ನಾಟಕಗಳನ್ನು ಮಾಡಿದ್ದಾರೆ ಅವರು. ಆವಾಗ ಸತ್ಯ ಹರಿಶ್ಚಂದ್ರ, ಭೌಮಾಸುರ ಇಂಥ ಬಹಳಷ್ಟು ನಾಟಕಗಳನ್ನು, ಪೌರಾಣಿಕ ನಾಟಕಗಳನ್ನು ಮಾಡಿದ್ದಾರೆ.
ಅಬ್ಬಾ, ವೆರಿ ನೈಸ್.
ಸಾಮಾಜಿಕ ನಾಟಕಗಳನ್ನು ನಿರ್ದೇಶನ ಮಾಡ್ತಾ ಇದ್ರು ಯುವಕರಿಗೆ.
ಓಕೆ.
ಆಮೇಲೆ ಅವರ ಸಂಗೀತದ ಈ ಗೀಳು ಬಹುಶಃ ಯಕ್ಷಗಾನದಲ್ಲಿನ ಅವರ ಇದು ಎಲ್ಲ ಕೂಡಿ ಒಂದು ನಮಗೆ ನನ್ನ ಮೊದಲಿನ ನನ್ನ ಮನೆಯಲ್ಲಿ ನಾವು 9 ಜನ ಮಕ್ಕಳು, ದೊಡ್ಡ ಕುಟುಂಬ, 4 ಜನ ನಾವು ಅಣ್ಣ ತಮ್ಮಂದಿರು, 5 ಜನ ಅಕ್ಕ ತಂಗಿಯರು, ಎಲ್ಲರೂ ಸಂಗೀತದಲ್ಲಿದ್ದೇವೆ.
ನಿಮಗೆ ಅದು ಅಬ್ಬಾ ದೊಡ್ಡ ಕುಟುಂಬ ಹಾಗಾದ್ರೆ. ಹಾ. ಅಬ್ಬಾ. ಹಾ.
ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಂಗೀತದಲ್ಲಿ ತೊಡಗಿಸ್ಕೊಂಡಿದ್ದೇವೆ ಅಂತ ಹೇಳಿ ಹೇಳ್ಬೋದು.
Very nice, very nice,
so ಸಣ್ಣ ಇರ್ತಾಗಿಂದ ನನಗೆ ನನ್ನ ಅಕ್ಕಂದಿರು, ಅಣ್ಣಂದಿರು ಇವರೇ ಸ್ಫೂರ್ತಿ.
very nice.
ತಂದೆಯವರ ಮಾರ್ಗದರ್ಶನದಲ್ಲಿ ಹಾಗೂ ಅಣ್ಣಂದಿರ ಅಕ್ಕಂದಿರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಂಗೀತವನ್ನು ಕಲಿಯೋಕ್ಕೆ ಪ್ರಾರಂಭ ಮಾಡಿದ್ದು ಮನೆಯಲ್ಲಿ.
Correct. Okay. So ನಿಮ್ಮ ಗುರುಗಳು ನಿಮ್ಮ ತಂದೆಯವರೇನಾ ಅಥವಾ ಬೇರೆ ಎಲ್ಲಾದ್ರೂ ಹೋಗಿ
ಆ ಒಂದು ತಂದೆಯವರ ಮೂಲಕವಾಗಿಯೇ ನಾವು ಕಲ್ತದ್ದು ಆರಂಭದಲ್ಲಿ.
ತಂದೆಯ ಮೊದಲ ಗುರು.
ಸ್ವರಾಭ್ಯಾಸವೋ ಅಥವಾ ವಾದ್ಯಗಳಲ್ಲಿ ಲಯ ಹಿಡಿಯೋದು, ತಬಲ ಲಯ ಹಿಡ್ಕೊಂಡು ಸಾಥ್ ಮಾಡೋದು, ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಅವುಗಳೇ ಕಲ್ತಿದ್ದು.
ಹಾ ಹಾ. ಕರೆಕ್ಟ್. ಹ್ಮ್.
ಸ್ವರಜ್ಞಾನ ಆಗಿದ್ದೆಲ್ಲ ಮನೆಯಲ್ಲಿ ಅಂತ ಹೇಳ್ಬೋದು. ಆಮೇಲೆ ನಾವು ಆಟ ಆಡಿದ್ದು ನಮ್ಮ ಹಾರ್ಮೋನಿಯಂ ಜೊತೆಗೋ ಅಥವಾ ತಬಲಾದೊಟ್ಟಿಗೋ ಈ ಥರ ಆಗಿದೆ ಬಾಲ್ಯದಲ್ಲಿ.
Very nice. <laughs> Correct, correct. ಹಾ ಹಾ.
ಆಮೇಲೆ ನನ್ನ ಆಗಲೇ ನನ್ನ ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕ, ಅಕ್ಕಂದಿರು, ಸಣ್ಣ ಅಕ್ಕ ಇವರೆಲ್ಲ ಆಲ್ರೆಡಿ ಪ್ರೋಗ್ರಾಮ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ರು.
ಹ್ಮ್.
ನಾವು ಚಿಕ್ಕಂದಿರುವಾಗ ನೀವೇ ಅಂದ್ಕೊಳ್ಬಹುದು, ನಾವು 9 ಜನ ಅಂದ್ರೆ ಹಿರಿಯವರಿಂದ ಕಿರಿಯವರವರೆಗೆ ಬರೋದ್ರೆ, ಸೊ ನಮ್ಮದ ನಂಬರ್ ಬರುವಲ್ಲಿವರೆಗೆ ನಮ್ದು 7ನೇ ನಂಬರು, ನನಗೆ ತಮ್ಮ ತಂಗಿ ಇಬ್ಬರು ಇದ್ದಾರೆ.
ಸ್ವಲ್ಪ ಡಿಫರೆನ್ಸ್. <laughs> ಕರೆಕ್ಟ್. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಆವಾಗ ಅವರು ಆಗ್ಲೇ ಏಜ್ ಅವಾಗ, I mean ನಾನು ಬಹುಶಃ ಒಂದು 2ನೇ ಕ್ಲಾಸಲ್ಲಿ ಇರುವಾಗಲೂ ನನ್ನ ಅಕ್ಕನ ಮದುವೆ ಆಗೋಗಿದೆ. ಸೊ ಅಷ್ಟೊಂದು.
ಒಬ್ಬ.
ಸೊ ಅವರೆಲ್ಲ ಆಲ್ರೆಡಿ ಕಲಿತು ಮಂಚ ಪ್ರದರ್ಶನಗಳನ್ನು ಮಾಡುವಂತ ಒಂದು ಸ್ಥಿತಿಗೆ ಇದ್ರು.
ಅನುಭವ ಇದ್ದವರು.
ದೊಡ್ಡಣ್ಣ ಬಸವರಾಜ ರಾಜಗುರುಗಳ ಹತ್ರ ಆಲ್ರೆಡಿ ಕಲಿತಾ ಇದ್ರು ಧಾರವಾಡದಲ್ಲಿ. ಚಂದ್ರಶೇಖರ್ ಪುರಾಣಿಕ್ ಭಟ್ರು ಅವ್ರ ಹತ್ರ ಅವ್ರ ಮನೆಗೆ ಬರ್ತಾ ಇದ್ರು ಕಲಿಸೋಕೆ.
ವೆರಿ ನೈಸ್.
ಈ ತರ ಮನೆಯಲ್ಲಿ ಬಹಳಷ್ಟು ಸಂಗೀತ ಕಲಾವಿದರು ಬರ್ತಾ ಇದ್ರು, ದೊಡ್ಡ ದೊಡ್ಡ ಕಲಾವಿದರು ಬರ್ತಾ ಇದ್ರು.
ಹ್ಮ್.
ಕೆಲವು ಸಲ ದಿನವಿಡೀ ಪ್ರೋಗ್ರಾಮ್ ಅಂದ್ರೆ ಬೈಠಕ್ ಈ ತರ ಕೂತು ಹಾಡೋದು, ವಾದನ ಎಲ್ಲ ನಡೀತಾ ಇತ್ತು ಬೆಳಗಿನ ಸಾಯಂಕಾಲವರೆಗೆ.
ಸೊ ಪ್ರತಿದಿನವೂ ಸಂಗೀತ ಸಂಭ್ರಮನೆ.
ಮಧ್ಯೆ ಪ್ರತಿದಿನ ಎಲ್ಲ ಅಂತೂ ಹೌದು, ಸಂಗೀತ ನಮ್ಮ ಕಿವಿ ಮೇಲೆ ಯಾವಾಗಲೂ ಬೀಳ್ತಾ ಇತ್ತು.
Very nice.
ಬೆಳಗಿನ ಜಾವದಲ್ಲಿ ತಂದೆಯವರು ಹಚ್ಚಿದ್ರೆ ಆಕಾಶವಾಣಿ ಪುಣೆ ಸಾಂಗ್ಲಿ ಕೇಂದ್ರ, ಅಲ್ಲಿಂದ ಮರಾಠಿ ಹಬ್ಬಂಗ್ ಬರೋದು.
Oh, very nice.
ಬೆಳಿಗ್ಗೆ ಬೆಳಿಗ್ಗೆ ರೇಡಿಯೋದಲ್ಲಿ ಅದು ಅಲ್ಲಿಂದ ಶುರು. ಹೀಗೆ I mean Sangeetha part and parcel of life ಆಗಿ ಒಂಥರ ಆ ವಾತಾವರಣದಲ್ಲಿ ಬೆಳೆದ್ವಿ ನಾವು.
Correct. Very nice, very nice.
ಅದರಲ್ಲಿ ಬೇರೆ ನಮಗೆ ಅಂದ್ರೆ ತೋಟದ ಕೆಲಸ ಅದು ಇದು ಮಾಡೋಕೆ ಹೇಳ್ತಾ ಇದ್ರು ಇದು ಒಂದು ಹೌದು, ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನಮ್ಮ ಮೇಲೆ ಇದೊಂದು ಪ್ರಭಾವ ಬೀರಿದ್ದು ಸಂಗೀತ.
ಹಾ, ಒಲುಮೆ ಜಾಸ್ತಿ ಇತ್ತು, ಸೆಳೆತಾ ಇತ್ತು. Correct correct correct.
ಹೌದು.
ಸೊ ನಿಮ್ಮ ನೀವು ವಿದ್ಯಾಭ್ಯಾಸ ಯಾವ ಕಡೆ, ಸಂಗೀತದ ಕಡೆ ಹೇಗೆ ನಿಮ್ಮ?
ಇಲ್ಲ, ನಾನು ಆಕ್ಚುಲಿ ನನ್ನ ಅಣ್ಣ ದೊಡ್ಡಣ್ಣ ಪರಮೇಶ್ವರ್ ಹೆಗಡೆ ಅವರು ದೊಡ್ಡ ಗಾಯಕರು.
ಹಾ ಹಾ,
ಅವರು ಸಂಗೀತ ಸಾಧನೆ ಮಾಡಿ ಈಗ ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಹೆಸರು ಮಾಡಿದಂಥ ಗಾಯಕರು.
ಕರೆಕ್ಟ್ ಕರೆಕ್ಟ್.
ಅದೇ ರೀತಿ ನನ್ನ ಎರಡನೇ ಅಣ್ಣ ಗೋಪಾಲಕೃಷ್ಣ ಹೆಗಡೆ ಅವರು ಸಹ ಈ ಬಹಳ ಪ್ರಸಿದ್ಧವಾದ ತಬಲಾ ವಾದಕರು.
ಓ, ಸಾಧನೆ. ತಬ್ಲಾ, ಓ ವಾವ್.
ಹೌದು.
ಹ್ಮ್.
ಹಾಗೆ ನನ್ನ ಅಕ್ಕ ಪಾರ್ವತಿ ಭಟ್ ಅಥವಾ ನಾಗವೇಣಿ ಹೆಗಡೆ ಅವರು, ಇವರೆಲ್ಲ ಆಕಾಶವಾಣಿ ಕಲಾವಿದರು. I mean Parvati Bhat ಅವರು ಒಳ್ಳೆ ಹಾಡ್ತಾ ಇದ್ರು, ಆಕಾಶವಾಣಿ ಹೋಗ್ಲಿಲ್ಲ. ಬಟ್ ನನ್ನ ಸಣ್ಣಕ್ಕ ಕೆರಮನೆ ಯಕ್ಷಗಾನ ಕುಟುಂಬದ ಸೊಸೆಯಾಗಿ ಹೋದವಳು, ಮಹಾಬಲ ಹೆಗಡೆಯವರ ಸೊಸೆಯಾಗಿ, Rama ಹೆಗಡೆಯವರ ಪತ್ನಿಯಾಗಿ.
Very nice. Wow.
ಹಾಗಾಗಿ ಅವರಿಗೆ ಯಕ್ಷಗಾನ ಮತ್ತು ಸಂಗೀತದ ಎರಡೂ ಸಂಬಂಧ ಇದೆ. ಹಾಗಾಗಿ ನಮ್ಮದು ಸಂಬಂಧ ಅಥವಾ ವಾತಾವರಣ ಬಂದಿದ್ದೆಲ್ಲ ಸಂಗೀತದ ಬಳಗದಲ್ಲಿ ಹಾಗಾಗಿತ್ತು.
ಎಲ್ಲ ಸಮ್ಮಿಶ್ರಣ ನಿಮ್ದು. <laughs> ಹಾ,
ಹಾಗಾಗಿ ಅಲ್ಲಿಂದ ಮುಂದೆ ಇದೆಲ್ಲ ನೋಡಿದ ಕಷ್ಟ ಸಂಗೀತದಲ್ಲಿದೆ. ಮುಂದೆ ನಿಮಗೆ ಇಷ್ಟು ದೊಡ್ಡ ಕುಟುಂಬದಲ್ಲಿ, ನಮ್ಗೆ ಮಧ್ಯಮ ವರ್ಗದ ಕುಟುಂಬಕ್ಕೆ, ಇಷ್ಟು ದೊಡ್ಡ ಕುಟುಂಬಕ್ಕೆ ನೀವು ಮುಂದೆ ಒಂದು ಬದುಕು ಕಟ್ಟಿಕೊಳ್ಬೇಕು ಅಂತ ಹೇಳಿದ್ರೆ ಸಂಗೀತದಲ್ಲಿ ಬದುಕು ಕಟ್ಟಿಕೊಳ್ಳೋದು ಬಹಳ ಕಷ್ಟವಾದಂತ ಪರಿಸ್ಥಿತಿ ಇತ್ತು.
ಕರೆಕ್ಟ್. ಹೌದೌದು. ಎಸ್, ಕರೆಕ್ಟ್. ಕಷ್ಟ. ಎಸ್.
ಹಾಗಾಗಿ ನನ್ನನ್ನ ಅದನ್ನ ಆ ನನ್ನ ಅಣ್ಣಂದಿರ ಅಕ್ಕಂದಿರ ಅಥವಾ ಅವರ ಶ್ರಮವನ್ನ ಅಥವಾ ಸಂಕಟ ನೋಡಿ ನನಗೆ ಹೇಳಿದ್ರು, ನೀನ್ ಸ್ವಲ್ಪ ಕಲಿಯೋದ್ ಕಡೆಗೆ ಸ್ವಲ್ಪ ಲಕ್ಷ್ಯ ಕೊಡು ಅಂತೇಳಿ.
ಹಾ, <laughs> ದೂರ ಇರು. ಹ ಹ ಹ.
ಸೊ ಹಾಗಾಗಿ ನನಗೆ ಇಷ್ಟ ಇತ್ತೋ ಇಲ್ಲವೋ ಗೊತ್ತಿಲ್ಲ, ನನಗೊಂದು ಶಿಕ್ಷಕ ಆಗ್ಬೇಕು ಅಂತ ಇತ್ತು.
ಹ್ಮ್. ಓ, ಟೀಚರ್.
ಹಾ, ಟೀಚರ್ ಆಗ್ಬೇಕು ನನಗೆ ಆವಾಗಿನ ಒಂದು ಇದು ಟೀಚರು, ಅಥವಾ ನಾನು ಸೈಕಾಲಜಿ ಓದಬೇಕು.
ಹಾ ಹಾ.
ಇದು ಎರಡರಲ್ಲಿ ನನಗೆ ಆಸಕ್ತಿ ಇದ್ದಿದ್ದ ಎರಡು ವಿಷಯಗಳಿತ್ತು.
Very nice.
ಆಮೇಲೆ ನನಗೆ ಈ ಕಡೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ನನಗೆ ಶಿಕ್ಷಕ ಆಗ್ಲಿಕ್ಕೆ, ಶಿಕ್ಷಕರಿಗೂ ಸಂಬಳ ಕಡಿಮೆ ಅಂತ ಆಗೋಗಿತ್ತು. ಹಾಗಾಗಿ ನನ್ನ ಅಣ್ಣಂದಿರ ಅಕ್ಕಂದಿರ ಈ ಕಷ್ಟಗಳನ್ನ ನೋಡಿದಾಗ ನಮ್ಮ ಮನೆಯಲ್ಲಿ ನೀನ್ ಆ ಲೈನಿಗೆ ಹೋಗ್ಬೇಡ, ಅಲ್ಲಿ ಕಷ್ಟ ಇದೆ ಅಂತ ಹೇಳಿ ನಮ್ಮ ಮನೆಯಲ್ಲಿ ಒಂದು ಅಭಿಪ್ರಾಯ ಮೂಡಿತ್ತು.
ಕರೆಕ್ಟ್. ಹಾ. ಹ್ಮ್.
ಹಾಗಾಗಿ ನನ್ನನ್ನ ನನ್ನ ತಂದೆಯವರು, ನೀನು ಏನಾದ್ರು ಡಿಪ್ಲೊಮಾ ಮಾಡು ಅಂತೇಳಿ, ನಿನ್ಗೆ ಆಟೋಮೋಟಿವ್ ಇದರಲ್ಲಿ ಡಿಪ್ಲೊಮಾ ಮಾಡು, ಆಟೋಮೋಟಿವ್ ಇಂಡಸ್ಟ್ರಿ ಚೆನ್ನಾಗಿದೆ ಅಂತ ಹೇಳಿ ಅವರಿಗೆ ಒಂದು ತಲೆಯಲ್ಲಿ ಬಂದಿತ್ತು.
ಕರೆಕ್ಟ್. ಅಲ್ಲಿ. ಹಾ.
ಆಯ್ತು ಅಂತ ಹೇಳಿ ನನಗೆ ಅವಾಗ ಮತ್ತೆ ಅವ್ರು ನನ್ನನ್ನು ಡಿಪ್ಲೊಮಾ ಕಾರವಾರಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋದ್ರು. ಮತ್ತೆ NTTF ನಲ್ಲಿ ಬೆಂಗಳೂರಿನಲ್ಲಿ ಅಪ್ಲೈ ಮಾಡು ಅಂತ ನನ್ನ ಒಬ್ಬ ಫ್ರೆಂಡ್ ಮೂಲಕವಾಗಿ ನಮ್ಮ ಆಗಿನ ನಮ್ಮ ಪ್ರಿನ್ಸಿಪಾಲ್ ಮೂಲಕವಾಗಿ ಒಂದು ಬಂತು. ಹಾಗಾಗಿ ನನ್ನನ್ನ NTTF ನಲ್ಲಿ ಡಿಪ್ಲೊಮಾ ಮಾಡೋದಕ್ಕೆ, ಟೂಲ್ ಅಂಡ್ ಡೈನಲ್ಲಿ ಡಿಪ್ಲೊಮಾ ಮಾಡೋದಕ್ಕೆ ಕಳಿಸಿದ್ರು.
ಹ್ಮ್. ಹ್ಮ್.
ಹಾಗಾಗಿ ನಾನು ನನ್ನ ಲೈನನ್ನ ಆಯ್ದುಕೊಂಡೆ ಅನ್ನೋದಕ್ಕಿಂತ ನನಗೆ ಬಹುಶಃ ನಾನು ಆ ಕಡೆಗೆ ಸ್ವಲ್ಪ ಮೃದುವಾಗಿ ದೂಡಲ್ಪಟ್ಟೆ ಅಂತೇಳಿ ಹೇಳಬೇಕು.
Career. Very nice, very nice.
ಹಾಗಾಗಿ
Okay, so ನೀವು ಅಲ್ಲಿಂದ ಭಾರತದಲ್ಲಿ ನೀವು ಸಂಗೀತ ಕಾರ್ಯಕ್ರಮವನ್ನ ನೀವು ಮೂಲತಃ ಲೈಕ್ ಹಿಂದೂಸ್ತಾನಿ ಜಾನರ್ ಅನ್ನ ನೀವು ಫಾಲೋ ಮಾಡೋದು.
ಹೌದು,
ನೀವು ಏನಕ್ಕೆ ಈ ಹಿಂದೂಸ್ತಾನಿ ಗಾಯನವನ್ನೇ ಆಯ್ಕೆ ಮಾಡ್ಕೊಂಡ್ರಿ? ಲೈಕ್ ಬೇರೆ ಎಲ್ಲ ವಿಧವಾದ ಜಾನರ್ಸ್ ಗಳಿದೆ ಸಂಗೀತದಲ್ಲಿ. ಸೊ ಹಿಂದೂಸ್ತಾನಿ ಅನ್ನೋದನ್ನೇ ನಿಮ್ಗೆ ಏನು ಸ್ಫೂರ್ತಿ ಆಯ್ತು?
ಬಹಳ ಒಳ್ಳೆ ಪ್ರಶ್ನೆ ಇದು. ಮನೆಯಲ್ಲಿ ನಮ್ಮ ತಂದೆಯವರು ನಾಟಕ ನಿರ್ದೇಶನ ಮಾಡಿದ್ರು ಸಹ ಸಿನಿಮಾ ನೋಡೋದಕ್ಕೆ ಬಿಡ್ತಾ ಇರಲಿಲ್ಲ.
ಕರೆಕ್ಟ್. <laughs>
ಆ ಲೈನಿಗೆ ಅಥವಾ ಹೋಗ್ಬೇಡ, ನೀನು ಶಾಸ್ತ್ರೀಯ ಸಂಗೀತವನ್ನ ಆ ಕಡೆ ಮಕ್ಕಳು ಹೋಗ್ಬೇಕು ಅಂತ ಶಾಸ್ತ್ರೀಯವಾಗಿ ಕಲಿಯೋದು, ಶಾಸ್ತ್ರೀಯ ಸಂಗೀತವನ್ನ ಒಂಥರ ಅದು ನಮ್ಮ ಮನೆಯಲ್ಲಿ ರೂಢಿಗತವಾಗಿ ಬಂದಂತಹ ಒಂದು ವಿದ್ಯೆ ಅದು.
ಅಧ್ಯಯನ ಮಾಡು. ಹಾ. ವಿದ್ಯೆ.
ಹಾಗಂತ ಯಕ್ಷಗಾನದ ಕಡೆಗೂ ಆವಾಗ ಅಂದ್ರೆ ಒಲವು ಅವರಿಗೆ ತುಂಬಾ ಇತ್ತು. ನಾನು ಚಿಕ್ಕಂದಿರುವಾಗ ನನ್ನ ಅಜ್ಜನ ಮನೆ ಮಾವನ ಮನೆಯಲ್ಲಿ ಓದೋಕ್ಕೆ ಹೋಗ್ತಾ ಇದ್ದೆ. ಅವ್ರ ಮನೇಲಿ ಉಳ್ಕೊಂಡಾಗ ಮೃದಂಗ ಚಂಡೆಗಳನ್ನ ನಾನು ನುಡಿಸೋದಕ್ಕೆ ಶುರು ಮಾಡಿದ್ದೆ ಆವಾಗ
ಕರೆಕ್ಟ್. ಚಂಡೆ. ವೆರಿ ನೈಸ್. ಹಾ, ಯಾವ ಏಜ್ ಅಲ್ಲಿ? ಲೈಕ್?
5, 6, 7ನೇ ಕ್ಲಾಸ್ ಆವಾಗ.
ವೆರಿ ನೈಸ್. ಹಾ.
ಆದ್ರೆ ಈ ಶಾಸ್ತ್ರೀಯ ಸಂಗೀತದ ಕಡೆಗೆ ಈ ಒಂದು ಮನೆ ವಾತಾವರಣ ಇರೋದ್ರಿಂದ ಅದು ಸಹಜವಾಗಿ ನಾನು ಅದನ್ನೇ ವಿಚಾರ ಮಾಡುವಂತ ಒಂದು ಪರಿಸ್ಥಿತಿಯಲ್ಲಿ ಇದ್ದೆ ಹೊರತು ಅದನ್ನು ಬಿಟ್ಟು ನನಗೆ ಭಾವಗೀತೆ ಇಷ್ಟ ಆಗ್ತಾ ಇತ್ತು.
ಹಾ. ಹ್ಮ್. ಆಯ್ಕೆ ಮಾಡೋ ಸಂದರ್ಭ. ಹ್ಮ್. ಓಕೆ.
ಆದ್ರೆ ನಾನು ಅದನ್ನು ಕೇಳ್ತಾ ಇದ್ದೆ, ಭಾವಗೀತೆ ಕೇಳ್ತಾ ಇದ್ದೆ ನಾನು.
ಹಾ.
ಈಗ ಭಾವಸಂಗಮ ನನಗೆ ಒಳ್ಳೊಳ್ಳೆ ಮಿತ್ರರು ಸಿಕ್ಕಿದ್ರು ಆವಾಗ ನನಗೆ. ಮಾತ್ರ ನಾವು ಒಂದು ಟೀನೇಜ್ ಬರುವಂತ ಆ ಸಮಯದಲ್ಲಿ ಅವು ಚಿತ್ರಗೀತೆ ಕೇಳ್ತಾ ಇರಲಿಲ್ಲ, ನಾವು ಭಾವಗೀತೆ ಕೇಳ್ತಾ ಇದ್ವಿ.
ಕರೆಕ್ಟ್. ಭಾವಗೀತೆಗಳು. ಹಾ.
ನಮ್ಗೆ ನನ್ನ ಅಣ್ಣ ಅದಕ್ಕೆ ಗಜಲ್ ಕೇಳೋದಕ್ಕೆ ಅಣ್ಣ ನನಗೆ ಸ್ಫೂರ್ತಿ ತುಂಬಾ.
ಸ್ಫೂರ್ತಿ. ಹಾ.
ಈಗ ಇವರು ಮೆಹದಿ ಹಸನ್ ಅವ್ರ ಜೊತೆ ಗುಲಾಮ್ ಅಲಿ ಅವರದ್ದು, ಜಗದೀಶ್ ಸಿಂಗ್ ಅವರದ್ದು, ಪಂಕಜ್ ಉದಾಸ್ ಇವರದ್ದೆಲ್ಲ, ಪಂಕಜ್ ಇವರಿಗಿಂತ ಗುಲಾಮ್ ಅಲಿ ಅವರು ಇವ್ರನ್ನ ತಗೊಂಡ್ಬರ್ತಾ ಇದ್ದ. ಯಾಕಂದ್ರೆ ಅವರದ್ದು ತುಂಬಾ ಭಾರಿ ವಿಭಿನ್ನವಾಗಿ ಇರ್ತಾ ಇತ್ತು ಅಂತೇಳಿ.
ವಿಭಿನ್ನವಾದ ಆಗಿದೆ ಅಂತ. ಕರೆಕ್ಟ್.
ಅವ ನಮ್ಮ ಮನೆಯಲ್ಲಿ ನನ್ನ ತಂದೆಯವರಿಗೆ ಅದು ಇಷ್ಟ ಇತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಅವನಿಗೆ ಎಲ್ಲಿಂದ ಕೆಸರು ಸಿಗ್ತಾ ಇತ್ತು, ಹಾಗಾಗಿ ಅವ್ರು ತಗೊಂಬಂದು ನನ್ಗೆ ಕೊಡ್ತಾ ಇದ್ರು, ಕೇಳ್ತಾ ಇದ್ರು, ನಾನು ಕೇಳ್ತಾ ಇದ್ದೆ.
<laughs> ಒಟ್ಟು ಕೇಳುವಂತ ಹವ್ಯಾಸ. ಹಾ,
ಸೊ ಈ ತರವಾಗಿ ಇದೆಲ್ಲ ನೋಡಿದ್ರೆ ಶಾಸ್ತ್ರೀಯವಾಗಿ ನನಗೆ ಅಂದ್ರೆ ಆದರೂ ಸಹ ಒಂದು ಬೇಸ್ ಅದೇ ಶಾಸ್ತ್ರೀಯ ಸಂಗೀತ.
ಕರೆಕ್ಟ್, ರೈಟ್, ಕರೆಕ್ಟ್ ಕರೆಕ್ಟ್.
ಯಾವುದೇ ಸಂಗೀತ ಪ್ರಕಾರಗಳಿಗೆ ಇದು ಎಲ್ಲದನ್ನೂ ಒಳಗೊಂಡಂತಹ ಒಂದು ಸಂಗೀತ ಪ್ರಕಾರ.
ಹ್ಮ್. ಸಂಗೀತ ಪ್ರಕಾರ.
ಹಾಗೂ ಇದರಲ್ಲಿ ನಮ್ಮ ಕ್ರಿಯಾಶೀಲತೆಯನ್ನ ನಾವು ಎಷ್ಟು ಬೆಳೆಸ್ಕೊಳ್ತೇವೆ ಅಷ್ಟು ನಾವು ಬೆಳ್ಕೊಂಡು ಹೋಗ್ಬೋದು.
ಹ್ಮ್. Correct. Very nice, very nice. ನೀವಲ್ಲೂ ನಿಮ್ಮ ಊರಿನಲ್ಲೂ ಕೂಡ ಈ ಸಂಗೀತ ಒಂದು ಪೂರ್ತಿ ಅಧ್ಯಯನ ಆದ ಮೇಲೆ, ಪರಿಪಕ್ವ ಆದ ಮೇಲೆ ನೀವು ಅಲ್ಲೂ ಕೂಡ ಪ್ರೋಗ್ರಾಮ್ಸ್ ಅನ್ನ ಕೊಡ್ತಾ ಇದ್ರ ನಿಮ್ಮ ಊರಲ್ಲಿ?
ಇಲ್ಲ, ನಾನು ನಿಮ್ಗೆ ಅದನ್ನ ಹೇಳೋದಾದ್ರೆ there was a big gap.
ಹಾ. Okay.
ನಾನು ಇಷ್ಟು ಆದ್ಮೇಲೆ ನಾನು ವಿದ್ಯಾಭ್ಯಾಸಕ್ಕೆ ಅಂತ ಆ ಕಡೆ ಹೋಗ್ಲಿಕ್ಕೆ ಶುರು ಮಾಡಿದ್ಮೇಲೆ ಅಲ್ಲಿವರೆಗೆ ನಾನು ಸಹಜವಾಗಿ ಬೇಸಿಕ್ ನಾನು ಸ್ವರಜ್ಞಾನ, ಲಯಜ್ಞಾನ, ತಾಳಜ್ಞಾನ, ಅವಾಗ ತಬಲಾ ನಾನು ಸಾಥ್ ಮಾಡೋದಷ್ಟು ನಾನು ತಯಾರಾಗಿದ್ದೆ,
ಹ್ಮ್. ಓಕೆ.
ಹಾಡ್ಕೊಳ್ತಾ ಇದ್ದೆ.
ರೈಟ್.
ನಾನು ಆವಾಗ ಅಂತ ಹಾಡುಗಾರನೂ ಅಲ್ಲ ಆವಾಗ, ಆದರೆ ನನ್ನ ಇಂಟ್ರೆಸ್ಟ್ ಇತ್ತು, ಹಾಡಬೇಕು, ಹಾಡ್ತಿದ್ದೆ.
ಓ. ಹ್ಮ್ ಹ್ಮ್ ಹ್ಮ್.
ಕಾಲೇಜ್ನಲ್ಲಿ ಯಾವಾಗಲೂ ಹಿಂಗ ಒಂದ್ಸಲ ಕಾಂಪಿಟೇಷನ್ಗೆ ಯಾವಾಗ ಇವಾಗ ಹಾಡ್ತಾ ಇದ್ದೆ.
ಪ್ರೋಗ್ರಾಮ್ಸ್. ಕರೆಕ್ಟ್
ಆಮೇಲೆ ನಮ್ ಧ್ವನಿ ಹೊಡೆಯುತ್ತೆ, ನಮ್ ಗಂಡು ಮಕ್ಕಳಿಗೆ ಅದೊಂದು ತ್ರಾಸಿದು.
ಕರೆಕ್ಟ್. ಒಂದ್ ಏಜ್ ನಂತರ. ಹ.
ಆ ಏಜ್ ಬಂದ ತಕ್ಷಣ ನನಗೆ ಆ ಹಾಡುವ ಒಂದು ಇಂಟ್ರೆಸ್ಟ್ ಕಡಿಮೆ ಆಯ್ತು.
ಅಯ್ಯೋ. ಹಾ.
ನನ್ನ ಧ್ವನಿ ನನ್ನ ಹತ್ರ ಸಂಭಾಳಿಸ್ಲಿಕ್ಕೆ ಆಗುತ್ತಾ ಇಲ್ಲೋ ಅನ್ನುವಂಥ ಪರಿಸ್ಥಿತಿಯಲ್ಲಿ ಹಾಡೋದನ್ನ ಕಡಿಮೆ ಮಾಡಿದೆ.
ಓಕೆ.
ಅವಾಗ ಫ್ಲೂಟ್ ಎತ್ಕೊಂಡಿದ್ದೆ.
Very nice.
ನನಗೆ ಸಂಗೀತ ಬೇಕು, ಹಾಡೋದಕ್ಕೆ ಕಷ್ಟ, ಫ್ಲೂಟ್ ಕಲಿತೆ, ನನ್ನಷ್ಟಕ್ಕೆ ಕಲಿತೆ.
ಹಾ. ಕರೆಕ್ಟ್.
ಯಾರತ್ರ ನನ್ನ ಅಣ್ಣ ಯಾರ ಹತ್ರ ಒಂದು ಫ್ಲೂಟ್ ಮಾಡ್ಸ್ಕೊಂಡ್ ಬಂದ್ರು.
Very nice. ಹ್ಮ್ ಹ್ಮ್.
ನಮ್ಮ ಮನೆಯಲ್ಲಿ ಯಾವಾಗ ಹಾರ್ಮೋನಿಯಂ ಮಾಡುವವರು ಇರ್ತಾ ಇದ್ರು.
Very nice.
ಮೃದಂಗ, ಹಾರ್ಮೋನಿಯಂ, ತಬಲ, ಕೊಳಲು, ವಯಲಿನ್ ಇದನ್ನೆಲ್ಲ ನಮ್ಮ ಮನೆಯಲ್ಲಿ ಮಾಡಿದ್ದಾರೆ.
Correct. Very nice.
ಅವ್ರು ಮಾಡುವಂತಹ ಒಬ್ಬರು ಕಲಾವಿದ್ರು, ಅದನ್ನ ಆ ಸ್ಕಿಲ್ಡ್ ಪರ್ಸನ್ ಒಬ್ಬರು ಅತ್ಯುತ್ತಮವಾದ ಸ್ಕಿಲ್ಡ್ ಪರ್ಸನ್ ಮೋಹನ್ ಅಂತೇಳಿ ಚಿತ್ರಿಗೆಯವರು, ಅವ್ರು ಮನೇಲಿ ಇರ್ತಾ ಇದ್ರು ತಿಂಗಳಿಗಟ್ಲೆ ಮನೇಲಿದ್ದು ಮರವನ್ನ ತಯಾರು ಮಾಡಿ ಇಂಥ ಒಂದು ಹಾರ್ಮೋನಿಯಂ ಅನ್ನು ಅವ್ರು ತಯಾರು ಮಾಡ್ತಾ ಇದ್ರು ಮನೆಯಲ್ಲಿ.
ಹ್ಮ್ ಹ್ಮ್. ತಯಾರಿ ಮಾಡಿ. ವಾವ್. ಹ್ಮ್. ವೆರಿ ನೈಸ್. ಕೇಳೋಕೆ ಖುಷಿ ಆಗತ್ತೆ.
ಅವ್ರು ನನಗೊಂದು ವಯಲಿನ್ ಮಾಡ್ಕೊಟ್ಟಿದ್ರು. ನನಗೆ ಎಲ್ಲ ಇನ್ಸ್ಟ್ರೂಮೆಂಟ್ ಎಲ್ಲ ಆಸಕ್ತಿ.
ಹ್ಮ್
ಫ್ಲೂಟ್ ನನಗೆ ಅವ್ರು ಮಾಡ್ಕೊಟ್ಟಿಲ್ಲ, ಬಟ್ ಈ ಇಂಥ ಇಂಥದ್ದು ಅಂತೇಳಿ ಒಂದು ರಫ್ ಆಗಿ ಒಂದು ಮಾಡಿದ್ರು.
ಹ್ಮ್ ಹ್ಮ್.
ನನ್ನ ಹತ್ರ ವಯಲಿನ್ ಬಾರಿಸೋದು ಕಷ್ಟ ಅಂತ ಹೇಳಿದಾಗ ಅವರು ನನಗೆ ವಯಲಿನ್ ಅನ್ನ ಅದರಲ್ಲಿ ಮಧ್ಯೆ ಬ್ರಿಡ್ಜ್ ಎಲ್ಲ ಹಾಕ್ಬಿಟ್ಟು ಗಿಟಾರ್ ತರ, ಮ್ಯಾಂಡೋಲಿನ್ ತರ ಆ ತರ ಮಾಡ್ಕೊಡ್ತಾ ಇದ್ರು.
ಕರೆಕ್ಟ್. ಮ್ಯಾಂಡೋಲಿನ್ ತರ.
ಅಂದ್ರೆ ಈ ಒಂದು ವಾತಾವರಣ ನಮ್ಗೆ ಅಂದ್ರೆ ನಮ್ಮ ಕಾಲ ಕಳೆದಂತಹ ಒಂದು ಸಮಯ ಇದೆಯಲ್ಲ, ಸಂಗೀತದಲ್ಲೇ ಇತ್ತು ಅವಾಗ ಏನು.
ವೆರಿ ನೈಸ್. ಕರೆಕ್ಟ್. ಸಂಗೀತದದೇ.
ಆದ್ರೆ ನಾನು ಹೇಳ್ದಂಗೆ ನನಗೆ ಹಾಡುವ ಒಂದು ಆ ಇದು ಮುಗಿದ ತಕ್ಷಣ ನಾನು ಅಲ್ಲಿ ಮುಂದೆ ಹಾಡ್ಲಿಕ್ಕೆ ಮುಂದುವರಿಲಿಲ್ಲ.
ಹ್ಮ್.
ನಿಮಗೆ ಅದನ್ನು ಹೇಳಿದ್ರೆ ಆಶ್ಚರ್ಯ ಆಗಬಹುದು.
ಹಾ
ನಾನು ಆಕ್ಚುಲಿ ಪುಣಾಕ್ ಹೋಗಿದ್ದು, ನಾನು ಕಲಿತೆ NTTF ನಲ್ಲಿ 5 ವರ್ಷ ಮುಗಿಸಿ ನೌಕರಿ ಮಾಡ್ಬೇಕು ಅಂತ ಹೇಳಿ ನಾನು ಪುಣಾಕ್ ಹೋದೆ.
ಹಾ ಓ ಹ್ಮ್ ಹೌದೌದು, ಖಂಡಿತ.
ಪುಣಾದಲ್ಲಿ ಈ ಸಂಗೀತಗಾರರ ಕಾಶಿ ಅಂತ ಹೇಳಿ ಅಲ್ಲಿ ಸವಾಯಿ ಗಂಧರ್ವ ಉತ್ಸವಗಳು ನಡೀತಾ ಇದ್ದು, ಸಂಗೀತ ಉತ್ಸವಗಳು, ಎಲ್ಲ ಕಲಾವಿದರು ಬರ್ತಾರೆ.
ರೈಟ್. ಎಸ್,
ಪುಣಾದಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಕೇಳೋದಕ್ಕೆ
ಖುಷಿ ಆಗತ್ತೆ.
ಶಾಸ್ತ್ರೀಯ ಸಂಗೀತವನ್ನು ಕೇಳಬೇಕಂದ್ರೆ ಧಾರವಾಡ ಅಥವಾ ಪುಣೆ ಅಂತೇಳಿ. ಆವಾಗ ನಮ್ಗೆ ಧಾರವಾಡದಲ್ಲಿ ನನಗೆ ಬೇಕಾದ ಇಂಡಸ್ಟ್ರಿ ಅಲ್ಲಿ ಬೆಳೆದಿಲ್ಲ, ಪುಣಾದಲ್ಲಿ ಆಟೋಮೋಟಿವ್ ಇಂಡಸ್ಟ್ರಿ ಹಬ್ ಅದು.
ಹ್ಮ್ ಇರ್ಲಿಲ್ಲ. ಹ್ಮ್ ಹ್ಮ್ ತುಂಬಾ. ಹ್ಮ್
ನಾನು ಹಾಗಾಗಿ ಬೆಂಗಳೂರು ಬಿಟ್ಟೆ ಪುಣಾಕ್ ಹೋದೆ.
Very nice.
ಆದ್ರೆ ಪುಣಾದಲ್ಲಿ ನನಗೆ ಸಂಗೀತ ಆಗಲಿಲ್ಲ.
<laughs>
ನಾನು ಪುಣಾದಲ್ಲಿ 11 ವರ್ಷ ಇದ್ದೆ, ಸಂಗೀತವನ್ನು ಕೇಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಮದುವೆ ಆಯ್ತು. ನನ್ನ ಆಮೇಲೆ ಸುಧಾ ನನ್ನ ಜೊತೆಗೆ ಬಾಳ ಸಂಗಾತಿಯಾಗಿ ಬಂದ್ಲು, ನನ್ನ ಮಗಳು ಶಿವಾನಿ ಹುಟ್ಟಿದ್ಲು.
ಹ್ಮ್ ಹಾ
ಆದ್ರೆ ಸಂಗೀತ ಸಾಧನೆ ನನಗೆ ಆವಾಗ ಏನೋ ಒಂದು ನನ್ನ ಯೋಗ ಇರಲಿಲ್ಲ.
ಕರೆಕ್ಟ್.
ಆಮೇಲೆ ಕೆನಡಾಕ್ಕೆ ಅಪ್ಲೈ ಮಾಡಿದ್ದೆ.
ಸೊ ಯಾವ ಇಯರ್ ಅಲ್ಲಿ ನೀವು ಕೆನಡಾಗ್ ಬಂದಿದ್ದು?
ನಾನು ಅಪ್ಲೈ ಮಾಡಿದ್ದು 2000 ಇಸ್ವಿಯಲ್ಲಿ, ಬಂದಿದ್ದು 2004ರಲ್ಲಿ.
ಹಾ ಓ ಓಕೆ,
ಆವಾಗಿನ ಕಾಲದಲ್ಲಿ ಆವಾಗ ಸ್ವಲ್ಪ ತೊಂದರೆಗಳು ಇದ್ದು, ಅಮೆರಿಕಾದಲ್ಲಿ 9/11 ಎಲ್ಲ ಆದ್ಮೇಲೆ ಸ್ವಲ್ಪ ರಿಸ್ಟ್ರಿಕ್ಷನ್ ಬಂದಿತ್ತು, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು.
ಕರೆಕ್ಟ್. ಎಲ್ಲ ಡಿಲೇ.
ನಾನು ಬಂದೆ ಆವಾಗ ನನ್ನ ಇದರಲ್ಲಿ ಬಂದೆ,
ಹ್ಮ್ ಹ್ಮ್
ಸಾರಿ, ಆವಾಗ ಬಂದ ಮೇಲೆ ಕೆನಡಾಕ್ಕೆ ಬಂದ ಮೇಲೆ ನಾನು ಇಲ್ಲಿ ನನ್ನ ವೃತ್ತಿ ತೊಡಗಿಸ್ಕೊಂಡ್ಮೇಲೆ ನಮಗೆ ಭಾರತದಲ್ಲಿ ನಾನು ನೌಕರಿ ಮಾಡ್ತಾ ಇದ್ದವಾಗ ನಾನು professionally I was very happy.
Oh
I was working as a operation manager, plant manager ಆಗಿ ನನಗೆ 27ನೇ ವರ್ಷದಿಂದಲೇ ನಾನು ಪ್ಲ್ಯಾಂಟ್ಸ್ ಮ್ಯಾನೇಜ್ ಮಾಡುವಂಥ ಒಂದು ಕೆಪಾಸಿಟಿಲಿ ನಾನು ಬೆಳೆದಿದ್ದೆ ಆವಾಗ.
ಕರೆಕ್ಟ್.
ಆದರೆ ನನ್ನ ಸಂಗೀತದಲ್ಲಿ ನನಗೆ ಸಮಯ ಹಾಕೋದಕ್ಕೆ ಸಮಯ ಸಿಗ್ತಾ ಇರಲಿಲ್ಲ.
ಸಿಗ್ತಾ ಇರ್ಲಿಲ್ಲ.
ಯಾಕೆಂದರೆ your profession demands you and your entire life there.
Correct. ನಿಮ್ಮ ಇನ್ವಾಲ್ವ್ಮೆಂಟ್ ಅದ್ರ ಪೂರ ಸಂಪೂರ್ಣ ಅದ್ರಲ್ಲೇ ಇತ್ತು.
ನಮಗೆ ಆವಾಗ ಯೌವನದಲ್ಲಿ ಶಕ್ತಿ ಇರುತ್ತೆ, ನಮಗೆ ಟ್ಯಾಲೆಂಟ್ ಇರುತ್ತೆ, ಅದು ಎಲ್ಲ ನಾವು ನಮ್ಮ ಪ್ರೊಫೆಷನ್ನಿಗೆ ಧಾರೆ ಎರಿತೀವಿ.
ಕರೆಕ್ಟ್ ಕರೆಕ್ಟ್.
ನಮ್ಮ ವೈಯಕ್ತಿಕವಾದ ಪ್ರಿಫರೆನ್ಸ್ಗಳನ್ನು, ನಮ್ಮ ಫ್ಯಾಮಿಲಿಯನ್ನ ನಾವು ಕಡೆಗಣಿಸ್ತೀವಿ.
ಬದಿಗೊತ್ಕೋಬೇಕಾಗತ್ತೆ. ಕರೆಕ್ಟ್.
ಆದರೆ ಈ ಹವ್ಯಾಸ ಹಾಗೆ ಸುಪ್ತವಾಗಿತ್ತು
ಹ್ಮ್ ನಿಮ್ಮನ್ನ ಬಿಟ್ಟು ಹೋಗ್ಲಿಲ್ಲ, ಅದು ನಂಟದು.
ಇಲ್ಲ.
<laughs>
ನಾನು ಕೇಳ್ತಾ ಇದ್ದೆ, ನಾನಷ್ಟಕ್ಕೆ ಹಾಡ್ಕೊಳ್ತಾ ಇದ್ದೆ. ಬಟ್ ಕೆನಡಾಕ್ಕೆ ಬಂದಮೇಲೆ ಕಳೆದ 20 ವರ್ಷದಲ್ಲಿ ನನಗೆ ಅದೊಂದು ಖುಷಿ ಇದೆ. ನನ್ನ ಸುಪ್ತವಾದ ಸಂಗೀತವನ್ನ ನಾನು ಪುನರ್ ಉಜ್ಜೀವನ ಮಾಡಿದ್ದೀನಿ, ಪುನರ್ ಜಾಗೃತೆ ಮಾಡಿಕೊಂಡು ನಾನು <laughs> ಅದನ್ನ ಮತ್ತೆ
ಧಾರೆ ಎರಿತಾ ಇದ್ದೀರಾ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೆ.
ನನಗೆ ಖುಷಿ ಕೊಡ್ತಾ ಇದೆ ಅಂತೇಳಿ ಅನ್ಕೋಬಹುದು ನಾನು ಅಷ್ಟನ್ನ. ಹಾಗಾಗಿ ನಾನು ಇಲ್ಲಿ ಬಂದು ಕಲಿತೆ.
ಧನ್ಯೋಸ್ಮಿ ಗುರುಗಳೇ. ಓ, ಇಲ್ಲಿ ಕಲ್ತ್ರ ಮತ್ತೆ?